ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಆರ್ ಕೆ ಜಿ ಮಟನ್ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಫಸ್ಟು ಈಗ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಾನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲನೂ. ಇದು ಎಣ್ಣೆ ಹಾಕಲ್ಲ, ಯಾಕೆಂದರೆ ಚೆನ್ನಾಗಿ ಚರ್ಬಿ ಎಲ್ಲ ಇರೋದ್ರಿಂದ ಎಣ್ಣೆ ಏನು ಅವಶ್ಯಕತೆ ಇಲ್ಲ ಇದಕ್ಕೆ ಮಟನಿಗೆ. ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ನಾನು ಒಂದು ಮೂರು ವಿಷಲ್ ಹಾಕಿಸ್ಕೊರ್ತೀನಿ. ಯಾಕೆ ಅಂದರೆ ಸ್ವಲ್ಪ ಎಳೆ ಮಟನೇ ಇರೋದ್ರಿಂದ ಬೇಗ ಬೇಯುತ್ತೆ, ಮತ್ತು ನಾವು ಮಸಾಲೆಯಲ್ಲಿ ಒಂದು ಸಲ ಬೇಯಿಸ್ಬೇಕಲ್ಲ, ಅದಕ್ಕೋಸ್ಕರ. ಅರಿಶಿನ ಅರಿಶಿನ ಪುಡಿ ಹಾಕೋಣ, ಎರಡು ಸ್ಪೂನಷ್ಟು ಹಾಕ್ಕೊಳ್ಳಿ ಅರಿಶಿನ. ಏಕೆಂದರೆ ಆರು ಕೆ ಜಿ ಮಟನ್ ಇರೋದ್ರಿಂದ ನಾನು ದೊಡ್ಡ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಹಂಗೇನು ಬೇಯಿಸ್ಕೊಬೋದು, ನೀರು ಹಾಕಿ ಬೇಯಿಸ್ಕೊಂಬಿಡಿ. ನಾನು ಒಂದೆರಡು ಸ್ಪೂನ್ ಉಪ್ಪು ಹಾಕಿದ್ದೀನಿ, ಸಾಕು. ಈಗ ನೆಕ್ಸ್ಟು ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕೊಳ್ಳೋಣ. ನೋಡಿ, ನಾನು ಒಂದು ಅರ್ಧ ಚೊಂಬುನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ, ಸಾಕು ಇಷ್ಟು. ಏಕೆಂದರೆ ಮಟನಲ್ಲೂ ನೀರು ಬಿಟ್ಕೊಳುತ್ತೆ. ಎರಡು ವಿಷಲ್, ಮೂರು, ಎರಡು ಅಥವಾ ಮೂರು ವಿಷಲ್ ಕೂಗಿಸ್ಕೊಳ್ಳೋಣ. ಏಕೆಂದರೆ ಮತ್ತೆ ಒಂದು ಸಲ ಖಾರದಲ್ಲಿ, ಒಂದು ಸಲ ಮಸಾಲೆಯಲ್ಲಿ ಎಲ್ಲನೂ ನಾವು ಒಂದು ಸಲ ಚೆನ್ನಾಗಿ ಬೇಯಿಸ್ಕೋಬೇಕು. ಅದರಿಂದ ಈಗ ಒಂದು ಸಲ ವಿಷಲ್ ಹಾಕಿಸ್ಕೊಳ್ಳೋಣ. ಈಗ ಇದು ವಿಷಲ್ ಆಗಲಿ, ಅಷ್ಟರಲ್ಲಿ ನಾವು ಮಸಾಲೆ ಹುರ್ಕೊಬರೋದನ್ನು ತೋರಿಸ್ಕೊಡ್ತೀನಿ. ಮ ಸಾಂಬಾರಿಗೆ ಮಟನ್ ಸಾರಿಗೆ ಯಾವ ಥರ ಮಸಾಲೆ ಹಾಕ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ಒಂದು ಬಾಣಲಿಗೆ ನಾನೊಂದು ನಾಲ್ಕು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ಗೆ ಇದಕ್ಕೆ ಒಂದು ಐದು ಸ್ಪೂನು ನಾನು ಕೊತ್ತಂಬರಿ ಬೀಜ, ಸಾಂಬಾರು ಬೀಜ ಅಂತಲೂ ಹೇಳ್ತೀವಿ. ಐದು ಸ್ಪೂನ್ ಹಾಕೊಂಡ್ರೆ ಪುಡಿ ಆದರೆ ಮಾತ್ರ ಅದು ಎರಡೂವರೆ ಸ್ಪೂನ್ ಅಷ್ಟೇ ಸಿಗೋದು, ಜಾಸ್ತಿ ಏನು ಸಿಗೋಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೆ ನಾನು ಕೆಲವು ಮಸಾಲೆಗಳು ಹೇಳ್ತೀನಿ. ಮೆಣಸು, ಅನಾನಸು ಎರಡು, ಚಕ್ಕೆ ಒಂದು ನಾಲ್ಕು ಇಂಚು, ಅನಾನಸ್, ಸೋಂಪಕಾಳು, ಜಾಯಿಪತ್ರೆ, ಜಾಯಿಕಾಯಿ ನೋಡಿ ಇಷ್ಟೇ ಇಷ್ಟು ಹಾಕ್ಕೊಬೇಕು, ಟೇಸ್ಟಿ ಆಗಿರುತ್ತೆ ಹಾಕೊಳ್ಳಿ. ಜಾಯಿಪತ್ರೆ ಇಷ್ಟು, ಮೆಣಸು ಒಂದು ಎಂಟು, ಒಂದು ಏನೋ ಒಂದು ಅರ್ಧ ಸ್ಪೂನೇ ಹಾಕ್ಕೊಂಡಿದ್ದೀನಿ ಅಂದ್ಕೊಳ್ಳಿ ಮೆಣಸು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದಮೇಲೆ ಗಸಗಸೆ ಹಾಕಿದ್ದೀನಿ ನಾನು ಒಂದು ಸ್ಪೂನು. ಈಗ ಅರ್ಧ ಅದು ಫ್ರೈ ಆಗಿದೆ. ಈಗ ಒಣಮೆಣ್ಸಿನ್ಕಾಯಿ ನಾನು ಒಂದು ಹತ್ತು ಹದಿನೈದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಕ್ವಾಂಟಿಟಿ ನೀವು ಎಷ್ಟು ಮಟನ್ ತಗೊಳ್ತೀರೋ ಅದ್ರ ಮೇಲೆ ಹಾಕೊಳ್ಳಿ. ಯಾಕೆಂದರೆ ನೆಕ್ಸ್ಟ್ ನಾನು ಖಾರ ಪುಡಿನೂ ಹಾಕ್ತೀನಿ ಒಂದೆರಡು ಸ್ಪೂನು. ಇದು ಹಾಕಿದರೆ ಏನು ಅಂದರೆ ಫ್ರೆಶ್ ಆಗಿರುತ್ತೆ ಸಾಂಬಾರು, ಮತ್ತು ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ನಾಟಿ ಮಟನ್ಗೆ ಈ ಥರ ನಾವು ಫ್ರೈ ಮಾಡಿ ನೀಟಾಗಿ ಹಾಕಿದರೆ ಒಳ್ಳೆ ಟೇಸ್ಟಿಯಾದ ಫಂಕ್ಷನಲ್ಲಿ ಬರೋ ಥರ ಸಾಂಬಾರು ಬರುತ್ತೆ. ಈ ಥರ ನಾನು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಬೌಲಲ್ಲಿ ಹಾಕ್ಕೊಬೇಕು. ಒಂದು ಬೌಲು ಅಂದರೆ ನಾನು ಈಗ ಒಂದು ಹತ್ತು ಬೆಳ್ಳುಳ್ಳಿ ತಗೊಂಡು ಎಸ್ಲು ಮಾತ್ರ ಬಿಡಿಸ್ಕೊಂಡಿದ್ದೀನಿ. ಅದ್ರದ್ದು ಅದ್ರದ್ದು ಮೇಲೆಲ್ಲ ಏನು ತೆಗ್ದಿಲ್ಲ ಸಿಪ್ಪೆ. ನಾನು ಒಂದು ಬೌಲ್ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ಶುಂಠಿ ಇದರಲ್ಲಿ ಅರ್ಧ ಬೌಲು. ನಿಮಗೆ ಕ್ವಾಂಟಿಟಿ ಗೊತ್ತಾಗಲಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಒಂದಾದರೆ ಇದು ಅರ್ಧ ಬೌಲ್ ಸಾಕು. ಇದು ಶುಂಠಿ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಈಗ ಈರುಳ್ಳಿ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ನಾನು ಒಂದು ಹತ್ತು ಈರುಳ್ಳಿ ತಗೊಂಡಿದ್ದೀನಿ ದಪ್ಪವು. ಈರುಳ್ಳಿ ಹಾಕಿದರೆ ಟೇಸ್ಟಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಹತ್ತು ಈರುಳ್ಳಿನ ಈ ಥರ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಸಾಂಬಾರು ನನಗೆ ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ಮಸಾಲೆ ಜಾಸ್ತಿ ಹಾಕ್ತಾ ಇದ್ದೀನಿ ನಾನು ಈರುಳ್ಳಿ ಎಲ್ಲ. ಸಾಂಬಾರು ಕಡಿಮೆ ಬೇಕು ಅಂದರೆ ನೀವು ಜಾಸ್ತಿ ಏನು ಈರುಳ್ಳಿ ಅವಶ್ಯಕತೆ ಇರಲ್ಲ, ಇಷ್ಟು ಹಾಕೊಳ್ಳಿ ಸಾಕು. ಫ್ರೈ ಚೆನ್ನಾಗಿ ಫ್ರೈ ಆಗಲಿ. ನಾನು ಎಣ್ಣೆ ಒಂದು ಸ್ವಲ್ಪ ಕಡಿಮೆ ಆಗಿದೆ, ಇನ್ನೊಂದು ಸ್ವಲ್ಪ ಹಾಕೊಳ್ಳಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ, ಇದು ಅರ್ಧ ಬೆಂದಮೇಲೆ ಟೊಮೊಟೊ ಹಾಕ್ತೀನಿ. ಅದಕ್ಕೆ ಒಂದು ನಾಲ್ಕು ಟೊಮೊಟೊ ಹಾಕಿದ್ರೆ ಸಾಕು. ಅಷ್ಟೂ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ರುಬ್ಕೊಬರೋಣ. ಇವಾಗ ನೋಡಿ ಅರ್ಧ ಫ್ರೈ ಆಗಿದೆ. ಈಗ ಒಂದು ಕಟ್ಟು ಸಾಂಬಾರು ಹಾಕೊಳ್ತಾ ಇದ್ದೀನಿ. ಒಂದು ಆರು ಟೊಮೊಟೊ, ಒಂದು ಕೆ ಜಿಗೆ ಒಂದು ಟೊಮೊಟೊ ಥರ ನಾನು ಒಂದು ಆರು ಟೊಮೊಟೊ ಹಾಕ್ಕೊಳ್ತೀನಿ. ಆರು ಟೊಮೊಟೊ, ಒಂದು ಅರ್ಧ ಕಟ್ಟು ಪುದೀನ, ಇಷ್ಟು ಇಷ್ಟೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ನೀರು ಮತ್ತು ಉಪ್ಪು ಅರಿಶಿನ ಪುಡಿ ಹಾಕೊಂಡು ಮಟನ್ ಬೇಯಿಸಿದ್ದೀನಲ್ಲ ನೋಡಿ, ಈ ಥರ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾನು ಹುರ್ದಿರೋ ಮಸಾಲೆನ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಈಗ ರುಬ್ಬಿರೋ ಮಸಾಲೆನ ಹಾಕ್ಕೊಂಡಿದ್ದೀನಿ ನಾನು. ಅದ್ರ ಜೊತೆಗೆ ನಾನು ಕಾಯಿ ಹಾಲು ಹಾಕ್ಕೊಳ್ತಿದ್ದೀನಿ. ಕಾಯಿ ಹಾಕ್ಕೊಂಡಿಲ್ಲ ನಾನು, ಕಾಯಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ನಾನು ಎಷ್ಟು ಮಾಡ್ತಿದ್ದೀನಿ ಅಂದರೆ ಒಂದು ಅರ್ಧ ಬಿಂದಿಗೆ ಅಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ ನಾನು. ಒಂದು ಅರ್ಧ ಬಿಂದಿಗೆ ಅಷ್ಟು ಮಾಡೋದ್ರಿಂದ ನಾನು ಒಂದು ದೊಡ್ಡ ಕಾಯಿ, ಸಖತ್ ದಪ್ಪದು ಒಂದು ದೊಡ್ಡ ಕಾಯಿ ತಗೊಂಡು ರುಬ್ಬಿ ಅದರಿಂದ ನಾನು ರಸ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನೆಕ್ಸ್ಟು ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ತೀನಿ. ಸಾಂಬಾರು ಪುಡಿ ಅಂದರೆ ನಾನೆಲ್ಲ ಮಸಾಲೆ ಹಾಕಿರ್ತೀನಲ್ಲ ಅದೇ ಸಾಂಬಾರು ಪುಡಿನೇ ನಾನು ಯೂಸ್ ಮಾಡೋದು. ನಾನೇನು ಎಕ್ಸ್ಟ್ರಾ ಏನು ಯೂಸ್ ಮಾಡಲ್ಲ. ಮಸಾಲೆ ಕಾಳು ಎಲ್ಲ ಹಾಕಿ ರೆಡಿ ಮಾಡಿರ್ತೀನಲ್ಲ ಅದೇ ಸಾಂಬಾರು ಪುಡಿನೇ ಹಾಕ್ತೀನಿ ಇವಾಗ ನೋಡಿ. ಮೊದಲೇ ನಾನು ಪುಡಿ ಇದಕ್ಕೆಲ್ಲ ಹಾಕಿ ಹುರಿದು ರೆಡಿ ಮಾಡಿದ್ದೀನಿ. ಈಗ ನಾನು ಒಂದು ಮೂರು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಖಾರ ಪುಡಿ. ಒಂದು ಮೂರು ಸ್ಪೂನ್ ಹಾಕ್ಕೊಂಡೆ ಅದನ್ನು. ಒಂದು ಸ್ಪೂನು ಮಟನ್ ಮಸಾಲ ಪೌಡರ್ ಹಾಕ್ಕೊಂಡಿದ್ದೀನಿ ನಾನು. ಸಾಕು ಇಷ್ಟು. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸೋಣ ಇದನ್ನು. ಮತ್ತು ಇದು ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಆಲ್ರೆಡಿ ಹುರಿದಿರೋದ್ರಿಂದ ಅಷ್ಟೇನು ಬೇಯೋ ಅವಶ್ಯಕತೆ ಇಲ್ಲ. ಉಪ್ಪು ಖಾರ ಎಲ್ಲ ಈಗ ಹಿಡಿದ್ಬಿಟ್ರೆ ಮಟನಿಗೆ ಸಾಕು. ನೋಡಿ, ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ಮಾಡ್ಕೊಳ್ಳಿ. ನಾವು ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಳ್ತೀನಿ ನಾನು. ನೆಕ್ಸ್ಟ್ ಇದ್ರ ಮೇಲೆ ಮೆಂತ್ಯ ಸೊಪ್ಪು ಉದುರಿಸ್ಕೊಳ್ತಾ ಇದ್ದೀನಿ.
ನೋಡಿ, ಈಗ ಚೆನ್ನಾಗಿ ಕುದಿದೆ, ಇಷ್ಟು ತೆಳುವಾಗಿದೆ. ಮಟನ್ನು ಎಲ್ಲ ಬೆಂದಿದೆ ಚೆನ್ನಾಗಿ. ನೋಡಿ, ಮಾಡಿ ನೋಡಿ. ಆರು ಕೆ ಜಿಗೆ ಇದೇ ಥರ ಪ್ರೊಸೀಜರ್ ಮಾಡಿ, ಯಾವ ಫಂಕ್ಷನಲ್ಲೂ ಇರಲ್ಲ, ಅಷ್ಟು ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯಲ್ಲೆಲ್ಲ ಎಷ್ಟು ಘಮ ಘಮ ಅಂತಿದೆ ಅಂದರೆ, ನೀವು ಈ ಥರ ಶೈಲಿಯಲ್ಲಿ ಮಾಡಿ ನೋಡಿ. ಆರು ಕೆ ಜಿ ಮಟನ್ಗೆ ಈ ಥರ ಮಸಾಲೆ ಎಲ್ಲ ಹಾಕಿ ಇದೇ ಥರ ರುಬ್ಬಿ ಇದೇ ಥರ ಮಾಡಿ, ಗೊತ್ತಾಗುತ್ತೆ ನಿಮಗೆ, ಆಗಲೇ ಹೇಳ್ತೀರಾ. Thank you friends.